ಕೊಳ್ಳೇಗಾಲ ತಾಲೂಕು ಗುಂಡಾಲ್ ಜಲಾಶಯ ಸ್ಥಿರ ಅಚ್ಚುಕಟ್ಟು ವ್ಯಾಪ್ತಿಯ ರೈತರ ಹಿತರಕ್ಷಣಾ ಸಂಘದ ಹೋರಾಟ ಹದಿನೈದನೇ ದಿನಕ್ಕೆ ಕಾಲಿಟ್ಟಿದೆ. ರೈತರ ಹಿತರಕ್ಷಣಾ ಸಂಘದ ಅಧ್ಯಕ್ಷ ದಶರಥ ಮಾತನಾಡಿ, ಇಂದಿಗೆ ನಾವು ಧರಣಿ ಕುಳಿತು ಹದಿನೈದು ದಿನಗಳು ಆಗಿವೆ. ಇಂದು ಮಾನ್ಯ ಉಪವಿಭಾಗಾಧಿಕಾರಿಗಳ ಜೊತೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳು ಬಂದು ಗುಂಡಾಲ್ ಜಲಾಶಯ ಸ್ಥಿರ ಅಚ್ಚುಕಟ್ಟು ವ್ಯಾಪ್ತಿಯ ನಾಲೆಗಳನ್ನು ಪರಿಶೀಲಿಸಿ ಯಾವ ಜಾಗದಲ್ಲಿ ಒತ್ತುವರಿಯಾಗಿದೆ ಹಾಗೂ ನಾಲೆಗಳನ್ನು ಹೂಳೆತ್ತುವ ಕೆಲಸ ಕೈಗೊಳ್ಳಲಾಗುವುದಾಗಿ ಮಾನ್ಯ ಜಿಲ್ಲಾ ಅಧಿಕಾರಿಗಳ ಸಮಗ್ರ ಮಾಹಿತಿ ನೀಡಲಿದ್ದಾರೆ ಹಾಗೂ ರೈತರು ತಮ್ಮ ಧರಣಿಯನ್ನು ಕೈಬಿಡಬೇಕೆಂದು ಕೇಳಿಕೊಂಡರು. ಆದರೆ ನಮಗೆ ನ್ಯಾಯ ಸಿಗೋವರೆಗೂ ಹಿಂದಕ್ಕೆ ಸರಿಯುವುದಿಲ್ಲ ಎಂದರು. ಈ ವೇಳೆ ಕಾರ್ಯದರ್ಶಿ ರಾಮಕೃಷ್ಣ, ಮಲ್ಲರಾಜು, ವೀರಭದ್ರಸ್ವಾಮಿ, ಅಣಗಹಳ್ಳಿ ಬಸವರಾಜು, ಮರಿಸ್ವಾಮಿ, ಅಶ್ವಥ್, ನರಸಿಂಹ, ಮಧುವನಹಳ್ಳಿ ಬಸವರಾಜು, ಜಿನಕನಹಳ್ಳಿ ನಟರಾಜು, ಉಪವಿಭಾಗಾಧಿಕಾರಿ ಮಹೇಶ್, ಕಬಿನಿ ಇಇ ರಮೇಶ್, ಎಇ ರಾಮಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಗಟ್ಟಿಯಾಗಿ ನೋಡೋಣ. ಮಾಡಿತ್ತು ಅಂದರೆ ನಾವು ಅವ್ರ ಹತ್ರ ಕ್ಷಮೆ ಕೇಳ್ತೀವಿ, ಮಾಡಿಲ್ಲ ಅಂದರೆ ಅವ್ರನ್ನ ಕೂಡಲೇ ನೀವು ಸಸ್ಪೆಂಡ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಬೇಕಾಗತ್ತೆ.
ವ್ಯಾಪ್ತಿ ಇವತ್ತು ಹದಿನೈದು ದಿನ ಆಯಿತು ಸ್ಟ್ರೈಕ್ ಕೂತ್ಕೊಂಡು.
ಒಳ್ಳೆ.
ಗೌರವಾನ್ವಿತ
ಕೂತ್ಕೊಳ್ಳಿ. ಹಾಂ, ಕೂತ್ಕೊಳ್ಳಿ. ಆಯ್ತು.
ಗೌರವಾನ್ವಿತ ಉಪವಿಭಾಗಾಧಿಕಾರಿಗಳು ಬೈದರು, ಹಾಗೆ ನೀರಾವರಿ ಅಧಿಕಾರಿಗಳು ಬೈದರು. ಗೌರವಾನ್ವಿತ ಉಪವಿಭಾಗಾಧಿಕಾರಿಗಳು ಬಂದು ಹಂಪಾಪುರ ಕೆರೆನ ಒಂದು ರೌಂಡು ಸುತ್ತರು. ಆ ಗಿಡಗಳು ಬೆಳ್ಕೊಂಡಿರೋದು, ಆ ಗೇಟ್ಗಳು ಒಂದೂ ಇಲ್ಲ, ಯಾವ ಜಮೀನುಗಳಿಗೂ ನೀರು ಹೋಗೋದಿಲ್ಲ, ಆ ಮೊದಲಾಗ ಕೆರೆಗೆ ಒಂದು ತೊಟ್ಟು ನೀರು ಇಲ್ಲ. ಇವೆಲ್ಲ ನೋಡ್ಬಿಟ್ಟು ಅವ್ರಿಗೆ ತುಂಬ ಬೇಜಾರಾಯಿತು, ಉಪವಿಭಾಗಾಧಿಕಾರಿಗಳಿಗೆ ಬೇಜಾರಾಯಿತು. ಬೇಜಾರಾಗಿರೋದಕ್ಕೆ ಈ ಎಲ್ಲ ನಮ್ಮ ಗುಂಡ್ಲು ಜಲಾಶಯದ ವ್ಯಾಪ್ತಿ ಕೆರೆಗಳೆಲ್ಲ ಇದೇ ರೀತಿ ಇರೋದು, ಯಾವುದೂ ಕರೆಕ್ಟಾಗಿಲ್ಲ ಅಂತ ಗೊತ್ತಾಯಿತು ಅವ್ರಿಗೂ. ಇಲ್ಲಿ ಕಾಲುವೆಗಳು ಗಲೀಜು ನೀರು ಬಿಡೋದು, U G D bottle U G D ಚೇಂಬರ್ಗಳಿರೋದು, ಬಾಟ್ಲುಗಳು ಬಿದ್ದಿರೋದು ನಗರಸಭೆದು ಎಲ್ಲ ನೋಡ್ಬಿಟ್ಟು ಅವರೇ ಬೇಜಾರು ಮಾಡ್ಕೊಂಡು ಜಿಲ್ಲಾಧಿಕಾರಿಗಳ ಹತ್ರ ಅತಿ ಶೀಘ್ರದಲ್ಲಿ ಮೀಟಿಂಗ್ ಕರೆಸ್ತೀನಿ ಅಂತಂದ್ಬಿಟ್ಟು ನೋಡ್ಬಿಟ್ಟು ಹೋಗಿದ್ದಾರೆ. ಇವಾಗ ನಮ್ಮನ್ನ ಕೈ ಬಿಡಿ ಅಂದರು.
ಆ, ಎಲ್ಲ ಈ ಕಬಿನಿ ಅಚ್ಚುಕಟ್ಟು ಸಂಬಂಧಪಟ್ಟಂಗೆ ರೈತರು ಮತ್ತು ಮುಖಂಡರುಗಳು ಆ, ಸುಮಾರು ಹದಿನಾಲ್ಕು ದಿನಗಳಿಂದ ಆ, ಕಬಿನಿ ಕಚೇರಿ ಮುಂದೆ ಏನು ಧರಣಿ ಮಾಡ್ತಾಯಿದ್ರು. ಆ ಸಂಬಂಧಪಟ್ಟಂಗೆ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರ ಒಂದು ಆದೇಶದ ಮೇರೆಗೆ ಮತ್ತು ಇಲ್ಲಿ ಒಂದು ಸ್ಥಳೀಯ ರೈತರ ಒಂದು ಆ, ಅಹವಾಲು ಮೇರೆಗೆ ನಾನು ಈ ದಿನ ಸಂಬಂಧಪಟ್ಟ ಇಂಜಿನಿಯರ್ಸ್ ಜೊತೆಗೆ ಕಬಿನಿ ಅಚ್ಚುಕಟ್ಟು ಪ್ರದೇಶಕ್ಕೆ ನಾವು ಭೇಟಿ ನೀಡಿದ್ದೀವಿ. ಇಲ್ಲಿ ಹಲವಾರು ಸಮಸ್ಯೆಗಳು ಕೂಡ ಇದೆ. ತುರ್ತಾಗಿ ನಾವು ಸಂಬಂಧಪಟ್ಟ ಇಂಜಿನಿಯರ್ಸು ಯಾವ ಕೆಲಸಗಳನ್ನ ತುರ್ತಾಗಿ ಅದನ್ನು ನಿವಾರಣೆ ಮಾಡ್ಬೋದು, ಅದನ್ನು ನಿವಾರಣೆ ಮಾಡ್ಬೇಕಂತ ಕೂಡ ಹೇಳಿದ್ದೇವೆ. ಜೊತೆಗೆ ಮಾನ್ಯ ಆ ಒಂದು ಜಿಲ್ಲಾಧಿಕಾರಿ ಮೇಡಮ್ ಅವರ ಒಂದು ಆದೇಶದ ಮೇರೆಗೆ ಸಂಬಂಧಪಟ್ಟ ಕಬಿನಿ ಸೀನಿಯರ್ ಆಫೀಸರ್ಸ್, ಹಿರಿಯ ಅಧಿಕಾರಿಗಳ ಜೊತೆ ಒಂದು ಸಭೆ ನಡೆಸಬೇಕಂತ ಒಂದು ಪ್ಲಾನ್ ಮಾಡಿದ್ದಾರೆ. ಆ ಸಭೆಗೆ ಇವತ್ತು ನಾವು ವಾಸ್ತವತೆಯನ್ನು ನಾವು ಅದನ್ನು ತಿಳ್ಕೊಂಡು ಆ ಸಭೆಯಲ್ಲಿ ನಾವು ಮಂಡಿಸ್ಬೇಕಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನಾವು ಆ, ಕಬಿನಿ ಇಂಜಿನಿಯರ್ಸ್ಗೆ ಎ ಎ ಡಬ್ಲ್ಯೂ ಮತ್ತು ಎ ಅವರಿಗೆ ಆ ಸಭೆಗೆ ಏನೇನು ಪೂರ್ಣ ಮಾಹಿತಿಯೊಂದಿಗೆ ಬಂದು ಚರ್ಚಿಸಬೇಕು, ಜೊತೆಗೆ ಸರ್ಕಾರಕ್ಕೆ ನಾವೇನು ವರದಿ ಕೂಡ ಕಳಿಸ್ಬೇಕು, ಅದನ್ನು ಕಳಿಸ್ಬೇಕಂತ ನಾವು ಇವತ್ತು ಚರ್ಚಿಸಿದ್ದೇವೆ. ಸದ್ಯ.